ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಅಷ್ಟೇ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಒ ಬಿ ಸಿ ಅಭ್ಯರ್ಥಿಗಳಿಗೆ ಉಚಿತ ಯು ಪಿ ಎಸ್ ಸಿ ಮತ್ತು ಬ್ಯಾಂಕಿಂಗ್ ತರಬೇತಿಯ ಒಂದು ಕೋಚಿಂಗನ್ನು ಕೊಡೋದಕ್ಕೆ ಸರ್ಕಾರದಿಂದ ಏನು ಪ್ರತಿ ವರ್ಷ ಕರೀತಾ ಇದ್ರು ಒಂದು ಅಪ್ಲಿಕೇಶನು, ಸೊ ಅದು ನಿನ್ನೆ ನೋಟಿಫಿಕೇಷನ್ ಆಗಿದೆ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಯು ಪಿ ಎಸ್ ಸಿ ಮತ್ತು ನಾಗರಿಕ ಸೇವಾ ಸೇವೆ ಅಂದರೆ ಅದರ ಜೊತೆ ಬ್ಯಾಂಕಿಂಗ್ ಪಿ ಒ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಅಂದರೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಉಚಿತ ಪರೀಕ್ಷೆಯನ್ನು ತ ಪರೀಕ್ಷೆಯ ಪೂರ್ವ ತರಬೇತಿಯನ್ನು ನೀಡ್ತಾ ಇದ್ದು, ಇದಕ್ಕೆ ಯಾರ್ಯಾರು ಎಲಿಜಿಬಲ್ ಅಂತಂದರೆ ನಿನ್ನೆಯೂ ಕೂಡ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಪ್ರವರ್ಗ ಒಂದು, two A, three A and three B ಅವರು ಸೇರಿದ ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಹಾಗಾದರೆ ಕೆಲವೊಂದಿಷ್ಟು ಸೂಚನೆಗಳಿದೆ ಇಂಪಾರ್ಟೆಂಟು. ಯಾರು ಅಪ್ಲಿಕೇಶನ್ ಹಾಕಬೇಕು ಅಂತಿದ್ದೀರಾ ಅವರು ಈ ಸೂಚನೆಗಳನ್ನು ಸರಿಯಾಗಿ ಓದ್ಕೊಳ್ಳಿ. ಏನಂತಂದರೆ ತುಂಬ ಜನ ನಿನ್ನೆ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಈ ಹಿಂದೆ ಆಲ್ರೆಡಿ ನೀವು ಒಂದು ಸಲ ಅಪ್ಲಿಕೇಶನ್ ಹಾಕಿ ಈ ಒಂದು ಪರೀಕ್ಷೆಯನ್ನು ಬರೆದು ಸೆಲೆಕ್ಟ್ ಆಗಿರ್ತೀರ, ಬಟ್ ಅಂಥವ್ರು ಮತ್ತೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದಾ ಅಂತಂದರೆ ಮೊದಲ ಸೂಚನೆಯಲ್ಲಿ ಹೇಳಿದ್ದಾರೆ ಅಂಥವರಿಗೆ ಅವಕಾಶ ಇಲ್ಲ. ಹಾಗೆ ಕೇಂದ್ರ ರಾಜ್ಯ ಸರ್ಕಾರದ ಅನುದಾನಿತ ಸಂಸ್ಥೆ ಅಥವಾ ಯಾವುದಾದ್ರೂ ಸಾರ್ವಜನಿಕ ಸ್ವಾಮ್ಯತೆಗೆ ಒಳಪಟ್ಟ ಸಂಸ್ಥೆಗಳಲ್ಲಿ ನೀವೇನಾದರೂ ಕೆಲಸ ಮಾಡ್ತಿದ್ರಿ ಅಂತಂದರೆ ನಿಮಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ. ಆ್ಯಂಡ್ ಇನ್ನೊಂದು, ಅಭ್ಯರ್ಥಿ ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಆ್ಯಂಡ್ ಯು ಪಿ ಎಸ್ C ನಾಗರಿಕ ಸೇವೆ ಮತ್ತು ಬ್ಯಾಂಕಿಂಗ್ ಪಿ ಒ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರೀಕ್ಷಾ ಪೂರ್ವ ತರಬೇತಿಗೆ ಯಾವುದಾದ್ರೂ ಒಂದಕ್ಕೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದಾದಮೇಲೆ ಎಷ್ಟು ತಿಂಗಳಿಗೆ ಕೋಚಿಂಗ್ ಇರುತ್ತೆ ಅಂತಂದರೆ ಏಳರಿಂದ ಒಂಬತ್ತು ತಿಂಗಳು ಯು ಪಿ ಎಸ್ ಸಿಗಿರುತ್ತೆ ನೀವು ಸೆಲೆಕ್ಟ್ ಆದರೆ. ಆಮೇಲೆ ಬ್ಯಾಂಕಿಂಗ್ ಪಿ ಒಗೆ ಕನಿಷ್ಠ ಮೂರು ತಿಂಗಳು ಇರುತ್ತೆ. ಆನಂತರ ನೀವು ಎಸ್ ಎಲ್ ಸಿ ಎರಡು ಸಾವಿರದ ಐದಕ್ಕಿಂತ ಹಿಂದಿನ ಸಮಯದಲ್ಲಿ ಉತ್ತೀರ್ಣರಾಗಿದ್ದರೆ ನೀವು ನಿಮ್ಮ ಸಂಬಂಧಪಟ್ಟ ಜಿಲ್ಲೆ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಹೋಗಿ ಅಂಕಪಟ್ಟಿಯ ವಿವರವನ್ನು ಎಂಟ್ರಿ ಮಾಡಿಸ್ಬೇಕಾಗುತ್ತೆ. ಇಷ್ಟು ಮಾಹಿತಿ. ಆ್ಯಂಡ್ ಅಭ್ಯರ್ಥಿಯು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ತ್ರೀ ಎ ತ್ರೀ ಬಿ ಪ್ರವರ್ಗ ಟು ಎ ಕೆಟಗರಿಗೆ ಸೇರಿರಬೇಕು. ನಿಮ್ಮ ಒಂದು ಆದಾಯ ಐದು ಲಕ್ಷ ರೂಪಾಯಿಗಿಂತ ಹೆಚ್ಚಿರಬಾರ್ದು ನಿಮ್ಮ ಕುಟುಂಬದ್ದು. ಸೊ ಆ್ಯಂಡ್ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿರಬೇಕು. ತುಂಬ ಜನ ಕೇಳ್ತಾ ಇದ್ದಾರೆ ಡಿಗ್ರಿ ಫೈನಲ್ ಇಯರ್ ಇದ್ದವರು ಅಪ್ಲಿಕೇಶನ್ ಹಾಕ್ಬೋದು ಅಂತ ಇಲ್ಲ, ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಆ್ಯಂಡ್ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅನ್ವಯಿಸುವಂತೆ ವಯೋಮಿತಿ, ಈ ಒಂದು ಏನು ನೋಟಿಫಿಕೇಷನ್ ಆಗಿದೆ ಇಪ್ಪತ್ತಾರು ಹದಿನೈದು ಆರಕ್ಕೆ ಹದಿನೈದು ಆರಕ್ಕೆ ಕ್ಲೋ ಕ್ಲೋಸ್ ಆಗುತ್ತೆ ಅಪ್ಲಿಕೇಶನ್. ಅಲ್ಲಿಗೆ ನಿಮ್ಮ ವಯಸ್ಸು ಎಷ್ಟಿರಬೇಕು ಅಂತಂದರೆ ಈ ಅಪ್ಲಿಕೇಶನ್ ಹಾಕುವಾಗ ಯು ಪಿ ಎಸ್ ಸಿಗೆ free coaching ಅಪ್ಲಿಕೇಶನ್ ಹಾಕ್ತೀನಿ ಅಂತಂದರೆ ಇಪ್ಪತ್ತೊಂದು ವರ್ಷದಿಂದ ಅಪ್ ಟು ಮೂವತ್ತೊಂದು ವರ್ಷದವರೆಗೂ ನಿಮ್ಮ ಒಂದು ವಯೋಮಿತಿ ಇರಬೇಕು. ಬ್ಯಾಂಕಿಂಗ್ ಪಿ ಒಗಾದರೆ ಇಪ್ಪತ್ತೊಂದು ವರ್ಷದಿಂದ ಇಪ್ಪತ್ತೇಳು ವರ್ಷದವರೆಗೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ನನಗೆ ಮೂವತ್ತು ವರ್ಷ ಇದೆ ಅಪ್ಲಿಕೇಶನ್ ಹಾಕ್ಬೋದು ಅಂತ, ಇಲ್ಲ, ಓನ್ಲಿ ಯು ಪಿ ಎಸ್ ಸಿಗೆ ಬೇಕಿದ್ರೆ ಹಾಕ್ಬೋದು. ಬ್ಯಾಂಕಿಂಗ್ ಪಿ ಒಗೆ ಓನ್ಲಿ ಟ್ವೆಂಟಿ ಸೆವೆನ್ ಮಾತ್ರ. ಆ್ಯಂಡ್ ಅಭ್ಯರ್ಥಿಯು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತಂದರೆ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಆ್ಯಂಡ್ ಎರಡು ತರಬೇತಿಗಳಿಗೆ ಅರ್ಜಿ ಸಲ್ಲಿಸ್ತೀವಿ ಅಂತಂದರೆ ಯಾವ್ದಾದ್ರು ಒಂದನ್ನು ಕನ್ಸಿಡರ್ ಮಾಡ್ತಾರೆ. ಅದಾದಮೇಲೆ ನಿಮ್ಮದು ಬ್ಯಾಂಕ್ ಖಾತೆ ಡೀಟೇಲ್ಸ್ ಬೇಕು ಆ್ಯಂಡ್ ಆಧಾರ್ ಕಾರ್ಡ್ ಲಿಂಕ್ ಇರುವಂಥದ್ದು ಇರಬೇಕು. ಆ್ಯಂಡ್ ವೆಬ್ಸೈಟ್ನಲ್ಲಿ ಏನೇನೆಲ್ಲ ಸೂಚನೆ ಕೊಟ್ಟಿದ್ದಾರೆ ಅದನ್ನೆಲ್ಲ ಫಾಲೋ ಅಪ್ ಮಾಡಿ ಅಪ್ಲಿಕೇಶನನ್ನು ಹಾಕ್ಬೋದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, ಪರೀಕ್ಷಾ ಸಿಲೆಬಸ್ ಏನಿರುತ್ತೆ ಅಂತಂದರೆ ನೂರು ಅಂಕಗಳ ಬಹು ಆಯ್ಕೆ ಪ್ರಶ್ನೆಗಳಿರುವಂತೆ ಎರಡು ಸಾಮಾನ್ಯ ಪ್ರವೇಶ ಪರೀಕ್ಷೆಗಳನ್ನು ಪ್ರತ್ಯೇಕವಾಗಿರುತ್ತೆ. ಅಂದರೆ ಬ್ಯಾಂಕಿಂಗ್ ಪಿ ಒಗೆ ಒಂದು ಎಕ್ಸಾಮ್ ಇರುತ್ತೆ, ಯು ಪಿ ಎಸ್ ಸಿ ಯಾರು ಇದು free coaching ಅಪ್ಲೈ ಮಾಡಿದ್ರೆ ನಿಮಗೊಂದು ಎಕ್ಸಾಮ್ ಇರುತ್ತೆ, ನೂರು ಅಂಕಗಳದ್ದು ಇರುತ್ತೆ ಪರೀಕ್ಷೆ. ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ಸೂಚನೆಗಳು, ನಿಮ್ಗೆ ಏನೇನು ಯಾವಾಗ ಹಾಲ್ ಟಿಕೆಟ್ ಬಿಡ್ತಾರೆ ಆ್ಯಂಡ್ ಯಾವಾಗ ಎಕ್ಸಾಮ್ ಡೇಟು, ಎಕ್ಸಾಮನ್ನು ಕೆ ಇ ಎ ಅವರೇ ನಡೆಸ್ತಾರೆ, ಇದ್ರ ಬಗ್ಗೆ ಮಾಹಿತಿಯನ್ನು ಸಂಬಂಧಪಟ್ಟ ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲೇ ಬಿಡ್ತಾರೆ. ಆ್ಯಂಡ್ ಅಪ್ಲಿಕೇಶನ್ನ ಒನ್ ಟೈಮ್ ಮಾತ್ರ ನೀವು ಕ್ಲೀನಾಗಿ ಹಾಕಬೇಕು, ಮತ್ತೆ ಮತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಅವಕಾಶ ಮಾಡಿಕೊಡಲ್ಲ. ಆ್ಯಂಡ್ ಎಡಿಟು ಮತ್ತು ಡಿಲೀಟ್ ಆಪ್ಷನ್ ಇರೋದಿಲ್ಲ ಇಲ್ಲಿ. ಸೊ ಅದಕ್ಕೆ ತುಂಬ ನೀಟಾಗಿ ಅಪ್ಲಿಕೇಶನ್ ಹಾಕಬೇಕು. ಯಾವುದೇ ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ಇಲ್ಲಿ ಸಹಾಯವಾಣಿ ನಂಬರ್ ಕೊಟ್ಟಿದ್ದಾರೆ, ಸೊ ಅವ್ರಿಗೆ ಸಹಾಯವಾಣಿ ಕಾಲ್ ಮಾಡ್ಬೋದು ನೀವು, ಅಲ್ಲೂ ಕೂಡ ಕಾಲ್ ಮಾಡಿ ಈ ಬಗ್ಗೆ ಮಾಹಿತಿಯನ್ನು ಪಡಿಬೋದು. ಇಷ್ಟು ಸೂಚನೆಗಳು, ಇನ್ಸ್ಟ್ರಕ್ಷನ್ಸು, ಏನೆಲ್ಲ ಅಪ್ಲಿಕೇಶನ್ ಹಾಕ್ತಾಯಿದ್ದಾರೆ ಆಸ್ಪಿರೆಂಟ್ಸು ನಿಮಗೆ. ಸೊ ಸಿಲೆಬಸ್ ಏನಿದೆ ಅಂತ ಕೇಳ್ತಾ ಇದ್ರಿ, ಸೊ ಅದ್ರ ಬಗ್ಗೆ ಕೂಡ ಇದರಲ್ಲಿ ಮಾಹಿತಿ ತಿಳಿಸ್ತೀನಿ, ಬನ್ನಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ಸಿಲೆಬಸ್ ಬಗ್ಗೆ ಮಾಹಿತಿಯನ್ನು ನೀವು ಇಲ್ಲಿ ನೋಡ್ಬೋದು. ವಿಶೇಷವಾಗಿ ಈ ಒಂದು ಯು ಪಿ ಎಸ್ ಸಿ ಉಚಿತ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸುವಂಥವ್ರಿಗೆ ಏನು ಸಾಮಾನ್ಯ ಪ್ರವೇಶ ಪರೀಕ್ಷೆ ಇರುತ್ತೆ, ಸೊ ಇಲ್ಲಿ ಈ ಎಲ್ಲ ವಿಷಯಗಳ ಮೇಲೆ ನಿಮಗೆ ಸಿಲೆಬಸ್ ಇರುತ್ತೆ. ಎಸ್ಪೆಷಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ಮತ್ತು ಪ್ರಸ್ತುತ ಘಟನೆಗಳು, ಕರೆಂಟ್ ಅಫೇರ್ಸು, ಭಾರತದ ಇತಿಹಾಸ ಮತ್ತು ಭಾರತೀಯ ರಾಷ್ಟ್ರೀಯ ಚಳವಳಿ, ಭಾರತೀಯ ಮತ್ತು ವಿಶ್ವ ಭೂಗೋಳಶಾಸ್ತ್ರ, ಅದರಲ್ಲಿ ವಿಶೇಷವಾಗಿ ಭೌತಿಕ, ಸಾಮಾಜಿಕ ಅರ್ಥಶಾಸ್ತ್ರ ಮತ್ತು ಭಾರತ ಮತ್ತು ಪ್ರಪಂಚದ ಭೂಗೋಳಶಾಸ್ತ್ರ, ಭಾರತೀಯ ರಾಜಕೀಯ ವ್ಯವಸ್ಥೆ ಮತ್ತು ಆಡಳಿತ, ಸಂವಿಧಾನ, ರಾಜಕೀಯ ವ್ಯವಸ್ಥೆ ಮೇಲೆ ಪ್ರಶ್ನೆಗಳಿರುತ್ತೆ. ಹಾಗೆ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ, ಸುಸ್ಥಿರ ಅಭಿವೃದ್ಧಿ, ಬಡತನ ಸೇರ್ಪಡೆ, ಜನಸಂಖ್ಯಾಶಾಸ್ತ್ರ, ಸಾಮಾಜಿಕ ವಲಯದ ಉಪಕ್ರಮಗಳು, ಹಾಗೆ ನಿಮಗೆ ಎನ್ವಿರಾನ್ಮೆಂಟ್ ಬಂದರೆ ಪರಿಸರ ಸ ವಿಜ್ಞಾನ, ಜೀವ ವೈವಿಧ್ಯತೆ ಮತ್ತು ಹವಾಮಾನ ಬದಲಾವಣೆ ಕುರಿತಾದ ಕೆಲವೊಂದಿಷ್ಟು ವಿಷಯಗಳ ಮೇಲೆ ಪ್ರಶ್ನೆ ಇರುತ್ತೆ. ಆ್ಯಂಡ್ ಸಾಮಾನ್ಯ ವಿಷಯಗಳು ಆ್ಯಂಡ್ ಪ್ರಮುಖ ಸರ್ಕಾರಿ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಮೇಲೆ, ಪ್ರಶಸ್ತಿಗಳು ಮತ್ತು ಗೌರವಗಳು. ಇತ್ತೀಚೆಗೆ ನೀವು ನೋಡಿರ್ಬೋದು, ಅನಂತ್ ನಾಗ್ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಿದ್ರು. ಈ ಥರ ರೀಸೆಂಟಾಗಿ ಏನೇನಾಗಿದೆ ಅವೆಲ್ಲ ಕರೆಂಟ್ ಅಫೇರ್ಸ್ ನೋಡ್ಕೋಬೇಕು. ಆ್ಯಂಡ್ ಗ್ರಹಿಕೆ, ಸಂವಹನ ಕೌಶಲ್ಯಗಳು ಒಳಗೊಂಡಂತೆ ಪರಸ್ಪರ ಕೌಶಲ್ಯಗಳು ಮತ್ತು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಾಗೆ ತಾರ್ಕಿಕ ತಾರ್ಕಿಕತೆ ಮತ್ತು ವಿಶ್ಲೇಷಣಾತ್ಮಕ ಸಾಮರ್ಥ್ಯ, ಈ ರೀತಿ ಕ್ವಶನ್ಸ್ಗಳಿರುತ್ತೆ. ಇದು ತುಂಬ ಬೇಸಿಕ್ ಆದಂಥ ಸಿಲೆಬಸ್, ನೀವು ಆಲ್ಮೋಸ್ಟ್ ಓದಿರ್ತೀರ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋರು ಎಲ್ಲರೂ ಕೂಡ ಈ ಸಿಲೆಬಸ್ಸನ್ನು ಆಲ್ಮೋಸ್ಟ್ ಪ್ರಿಪೇರ್ ಆಗಿರ್ತಾರೆ. ಇಷ್ಟು ನೀವು ಸಿಲೆಬಸ್ಸನ್ನು ನೋಡ್ಕೊಳ್ಬೇಕು. ಇದ್ರ ಜೊತೆ ಓಲ್ಡ್ ಕ್ವಶನ್ ಪೇಪರ್ಸ್ ಕೂಡ ಸಿಗುತ್ತೆ ನಿಮಗೆ. O B C free coaching question papers ಅಂತ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ನಿಮಗೆ ಹಲವಾರು ಕ್ವಶನ್ ಪೇಪರ್ ಸಿಗುತ್ತೆ, ಅದನ್ನು ಕೂಡ ಸಾಲ್ವ್ ಮಾಡಿ. ಪರೀಕ್ಷೆ ಯಾವಾಗಿರ್ಬೋದು ಅಕ್ಯುರೇಟ್ ಆಗಿ ಅಂತಂದರೆ ಇನ್ನು ಹದಿನೈದನೇ ತಾರೀಕುವರೆಗೂ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಆ ಅರ್ಜಿ ಸಲ್ಲಿಕೆಯ ಕೊನೆಯ ಆದಮೇಲೆ ನಿಮ್ಮ ಮಿನಿಮಮ್ ಒಂದು fifteen to twenty days time ಸಿಗ್ಬೋದು. I think ಜುಲೈಗೆ ಎಕ್ಸಾಮ್ ಮಾಡ್ಬೋದು ಅನ್ನೋ ಒಂದು ಡೇ ಅಕ್ಯುರೇಟ್ ಅಂದರೆ ಪ್ರಿಡಿಕ್ಷನ್ ಇದೆ, ಅಲ್ಲಿಗೆ ಮಾಡ್ಬೋದು ಅನ್ನೋ ಸಂಭವನೀಯತೆ ಇದೆ. ಅದಕ್ಕಿಂತ ಮುಂದೆ ಕೂಡ ಹೋಗ್ಬೋದು. ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಧನ್ಯವಾದಗಳು.